ಸುಮಾರು ಒಂದು ನೂರು ಜನ ವಿದ್ಯಾರ್ಥಿಗಳಿದ್ದಾರೆ. ಕುರಿ ಕೋಳಿಗಳು ಹೆಂಗ್ ಕೂಡ್ತೀವಿ ಮಕ್ಕಳನ್ನ ಒಂದು ಕೊಟ್ಟಿಗೆಲಿ, ಆ ರೀತಿ ಕೊಟ್ಟಿಗೆಯಲ್ಲಿ ಕೂಡಿ ಮಕ್ಕಳಿಗೆ ವಿದ್ಯಾಭ್ಯಾಸ ಪರಿಸ್ ಮಾಡೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂದ್ರೆ ಎಪ್ಪತ್ತಾರು ವರ್ಷ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಇಂತಹ ಸಂದರ್ಭದಲ್ಲಿ
ಸಂದರ್ಭದಲ್ಲಿ ಮಕ್ಕಳಿಗೆ ಈ ರೀತಿ ಪಾಠ ಮಾಡ್ತಾ ಇದೀವಲ್ಲ, ಇಂಥ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದಾರಲ್ಲ, ಇದು ದುರಂತ ಅಲ್ವೇ? ಇದು ದುರಂತ ಅಲ್ವೇ ಹೇಳಿ? ವೇದಿಕೆಗಳ ಮೇಲೆ ಭಾಷಣ ಮಾಡುವಂತ ನಮ್ಮ ರಾಜಕಾರಣಿಗಳೇ, ಇವತ್ತು ನಮ್ಮನ್ನು ಆಳ್ತಿರ್ತಕ್ಕಂಥ ಪ್ರಭಾ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳೇ, ಗೃಹ ಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ಸಂಪುಟದ ಎಲ್ಲ ಸದಸ್ಯರುಗಳೇ, ನಮಗೆ ನಾಚಿಕೆ ಆಗ್ತಾ ಇದೆ. ನಾವು ಭಾರತ ದೇಶದಲ್ಲಿ ಇಲ್ಲ, ಭಾರತಾಂಬೆ ಮಕ್ಕಳಲ್ಲ ನಾವು. ದುರಂತ, ದೋರ ದುರಂತ. ಮಕ್ಕಳು ಇವತ್ತು ನೂರು ಜನ ಮಕ್ಕಳು ಒಂದು ಚಿಕ್ಕ ಕೋಣೆಯಲ್ಲಿ ಪಾಠ ಕಲಿತಾ ಇದ್ದಾರೆ ಅಂದ್ರೆ ವಕ್ಫ್ ಬೋರ್ಡ್ ಏನ್ ಮಾಡ್ತಾ ಇದೆ? ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ಅಂತ ಒಂದ್ ಕಡೆ, ದೇವಸ್ಥಾನಗಳು ದೇವಸ್ಥಾನಗಳು ಅಂತ ಒಂದ್ ಕಡೆ, ಚರ್ಚ್ಗಳು ಚರ್ಚ್ಗಳು ಅಂತ ಒಂದ್ ಕಡೆ. ಈ ಮೂರು ಬಿಟ್ಟು ನಾವು ಮುಂದೆ ಪ್ರಜೆಗಳಾಗಿ ಬೆಳಿಬೇಕು, ಈ ಮಕ್ಕಳು ನಾಯಕರಾಗ್ಬೇಕು ಅಂದ್ರೆ ನಾವಿವತ್ತು ಜಾತಿ ವ್ಯವಸ್ಥೆನ ಬಿಡಬೇಕು. ಈ ಜಾತಿ ವ್ಯವಸ್ಥೆ ನಮ್ಮನ್ನ ಬಲಿ ಪಡಿತಾ ಇದೆ, ನಮ್ಗೆ ನೋವು ತಡೆಯಕ್ ಆಗ್ತಾ ಇಲ್ಲ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಗೃಹ ಸಚಿವರೇ, ಇವತ್ತು ಕಾನೂನು ಸುವ್ಯವಸ್ಥೆ ನೋಡ್ತಾ ಇದ್ರೆ ನನ್ನ ಮಕ್ಕಳು, ನನ್ನ ಈ ಪ್ರಜೆಗಳು, ಮುಂದಿನ ಮುತ್ತು ರತ್ನಗಳು ಏನಾಗ್ತವೆ, ಯಾವ ರೀತಿ ಜೀವನ ಮಾಡ್ತವೆ ಅಂತ ನಮ್ಗೆ ದುಃಖ ಆಗ್ತಾ ಇದೆ. ನೀವು ಚುನಾವಣೆ ಸಂದರ್ಭದಲ್ಲಿ ಜಾತಿ ಬಣ್ಣ ಕಟ್ತೀರಿ, ಆಸೆ ಆಕಾಂಕ್ಷೆಗಳು ತೋರಿಸ್ತೀರಿ, ಅವ್ರು ಏನೇನ್ ಬಯಸ್ತಾರೆ, ಯಾವ ರೀತಿ ಆ ಮದ್ಯಪಾನೀಯ ಕೊಡ್ಬೇಕು, ಯಾವ ರೀತಿ ಬಟ್ಟೆಗಳು ಕೊಡ್ಬೇಕು, ಯಾವ ರೀತಿ ಕುಕ್ಕರು ನಿಕ್ಕರು ಮೂಗ್ಬೇಕು ಸೀರೆ ಎಲ್ಲಾ ಕೊಡ್ತೀರಿ. ನಿಮ್ ಜನ್ಮದ ಬೆಂಕಿ ಹಾಕವ್ರೆ. ಇವತ್ತು ಮಕ್ಳು ಇವತ್ತು ಇಂಥ ಒಂದು ಕೋಣೆಯಲ್ಲಿ ಪಾಠ ಕಲಿತಾ ಇದಾರೆ ಅಂದ್ರೆ ನಮ್ಗೆ ನಾಚಿಕೆ ಆಗಲ್ವಾ? ನಾವು ಪ್ರಜಾಪ್ರಭುತ್ವದಲ್ಲಿ ಇದ್ದೀವಾ? ಏನಾಗ್ತಾ ಇದೆ? ವರ್ಷಕ್ಕೆ ಮೂರು ಲಕ್ಷದ ಹತ್ತು ಸಾವಿರ ಕೋಟಿ ಏನ್ ಮಾಡ್ತಾ ಇದ್ರಿ? ನಮ್ಮ ಜನಗಳ ದುಡ್ಡು, ನಾವು ಕಷ್ಟಪಟ್ಟು ಅಂತ ಕಷ್ಟಪಟ್ಟು ಕಟ್ಟುವಂತ ತೆರಿಗೆ ಏನ್ ಮಾಡ್ತಾ ಇದ್ರಿ? ಚುನಾವಣೆ ಸಂದರ್ಭದಲ್ಲಿ ಒಬ್ಬ ಕಾರ್ಪೊರೇಟ್ರು ಮೂರ್ನಾಲ್ಕು ಕೋಟಿ ಖರ್ಚು ಮಾಡ್ತಾನೆ ಅಂದ್ರೆ ಯಾರ್ ದುಡ್ಡದು? ಯಾರ್ ದುಡ್ಡು ಹೇಳಿ? ಇನ್ನು ಮುಂದಿನ ದಿನಗಳಲ್ಲಿ ಈ ಮುತ್ತು ರತ್ನಗಳೇನಿವತ್ತು ಅವರವರ ಆಸವನ್ನ ಪ್ರದರ್ಶನ ಮಾಡಿದ್ರು, ಈ ಮಕ್ಕಳಿಗೆ ನಿಜವಾಗ್ಲೂ ಜಾತಿ ಬೇಡ, ಜಾತಿ ಬೇಡ ಬೇಡ, ಪಕ್ಷನೂ ಬೇಡ. ಹೃದಯವಂತಿಕೆ, ಈ ನಾಡಿನ ಸಂಸ್ಕೃತಿ, ನಾಡಿನ ಇತಿಹಾಸ ನಾವು ಆ ಮಕ್ಕಳು ಕಲಿಸ್ಬೇಕಾಗಿದೆ. ಇವತ್ತು ಎಲ್ಲಿ ನೋಡಿ, ಯಾವ ತರ ನೋಡಿ ಮಕ್ಕಳನ್ನ ನಾವು ದುರ್ಬಳಕೆ ಮಾಡ್ಕೊತಾ ಇದೀವಿ. ಮಕ್ಕಳಿಗೆ ಬರೀ ವೇದಿಕೆಗಳು ಮಾತ್ರ ಸಹ ಸೀಮಿತವಾಗಿ ಕೊಡ್ತಾ ಇದ್ವಿ. ಅವ್ರು ನಿಜವಾದಂತ ಅವ್ರ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾದಂತ ಸಂವಿಧಾನಬದ್ಧವಾದಂತ ಸರ್ಕಾರಿ ಸವಲತ್ತುಗಳಿಂದ ಮಕ್ಕಳು ವಿದ್ಯಾಭ್ಯಾಸದಿಂದ ದೂರ ಆಗ್ತಾ ಇದ್ದಾರೆ.
ದಯಮಾಡಿ ನೀವೆಲ್ಲರೂ, ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನಾವು ನಿರಂತರವಾಗಿ ಹದಿನೈದು ಇಪ್ಪತ್ತು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೇವೆ. ನಮ್ಗೆ ಜಾತಿ ಬೇಡ, ಪಕ್ಷ ಬೇಡ, ಆತ್ಮಸಾಕ್ಷಿ ಬೇಕು, ಹೃದಯವಂತಿಕೆ ಬೇಕು ಅಂತ ನಾವು ನಮ್ಮ ಕಾರ್ಯಕ್ರಮಗಳು ನೋಡಿ ಪ್ರಧಾನಮಂತ್ರಿಗಳಿಗೆ ಎಷ್ಟು ಗೌರವ ಇದೆ, ಗ್ರಾಮ ಪಂಚಾಯತಿ ಸದಸ್ಯರಿಗೂ ಅಷ್ಟೇ ಗೌ- ಗೌರವ ಇದೆ. ರಾಜಕೀಯ ಪ್ರವೇಶ ಮಾಡಿರ್ತಕ್ಕಂಥ ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ಪ್ರಧಾನಮಂತ್ರಿಗಳ ತನಕ ನಮ್ಮ ಸೇವಕರು. ನಾವು ಅವ್ರನ್ನ ನಾಯಕರು, ನಾಯಕರು, ನಾಯಕರು ಅನ್ಕೊಂಡು ನಮ್ಮ ನಿಮ್ಮೆಲ್ಲರ ಪಾಡು ಬೀದಿ ಪಾಡಾಗಿದೆ, ನಮ್ಮ ಪಾಡು ನಾಯಿ ಪಾಡಾಗಿದೆ. ದಯಮಾಡಿ ನಮ್ಗೆ ಯಾರು ನಾಯಕರಿಲ್ಲ. ನಾಯಕರು ಇರ್ಬೇಕಂದ್ರೆ ಒಬ್ರೇ, ಸಂವಿಧಾನ ಬಿಲ್ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅವರ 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 ಕನಸನ್ನ ನುಚ್ಚು ನೂರು ಮಾಡುವಂತ ನಾಯಕರು ಇವತ್ತು ನಮ್ಮನ್ನ ಆಳ್ತಾ ಇದ್ದಾರೆ. ಯೋಚನೆ ಮಾಡಿ ಆತ್ಮೀಯ ಕನ್ನಡದ ಬಂಧುಗಳೇ, ನಾವೆಲ್ಲ ಕನ್ನಡ ಮಕ್ಕಳಾಗಿ ನಾವೆಲ್ಲ ಪ್ರಾಮಾಣಿಕ ವ್ಯಕ್ತಿಗಳನ್ನ ಜನಸಾಮಾನ್ಯನ ಆಯ್ಕೆ ಮಾಡ್ಕೋಬೇಕು. ಇವತ್ತು ಇರ್ತಕ್ಕಂಥ ಇನ್ನೂರ ಇಪ್ಪತ್ನಾಲ್ಕು ಜನ ಎಂ ಎಲ್ ಎಗಳನ್ನ ತಿರಸ್ಕಾರ ಮಾಡಿ ಹೊಸ ಮುಖಗಳನ್ನ ನಾವು ಆಯ್ಕೆ ಮಾಡ್ಕೋಬೇಕಾಗಿದೆ ಮುಂದಿನ ದಿನಗಳಲ್ಲಿ.